ನಮ್ಮ ಒಂದು ಆಸೆ ಇದು ನಲ್ವತ್ತು ವರ್ಷಗಳಿಂದ ಒಂದ್ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡ್ಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗದು ನನಗೆ ತುಂಬಾ ಬಹಳ ಖುಷಿಯಾಗಿದೆ ಆಗಿದೆ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತ ನಾನು ಅದು ಬೇರೆ ನಾನು ತುಂಬಾ ನಾನು ಇಷ್ಟಪಟ್ಟ ಫ್ರೆಂಡ್ ನನಗೆ ದೇವ್ರು ಕೊಟ್ಟಿದ ಫ್ರೆಂಡ್ ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ನಮ್ಮ ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಲಿ ಬರೋದು ಇನ್ನು ಬಹಳ ಖುಷಿಯಾಗಿದೆ ಎಲ್ಲ ಅರೇಂಜ್ ಮಾಡಿದಕ್ಕೆ ಎಲ್ಲರಿಗೆ ನಾನು ಥ್ಯಾಂಕ್ಸ್ ಹೌದು ನಮ್ಮಮ್ಮ ಇಂದ ರೀಜನ್ ಈ ರೀಜನ್ಗೆ ಕುಂದಾಪುರ ಹುಟ್ಟಿದೆ ಅಲ್ಲಿ ಬಟ್ ಅವ್ರೂ ಕುಂದಾಪುರದ ಮನಶಾಂತಿ ಹೋಗಿದೆ ಸರ್ವೇ ಜನ ಸುಖಿನೊಬ್ಬ ಅಂತ ಅದೇ ಬೇಡ್ಕೊಂಡಿದ್ದು ನಾನು ಇಲ್ಲ ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ

ಯಾವತ್ತೋ ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು ಅವರು ನಮ್ಮ ಊರವ್ರನ್ನೋ ಒಂದು ಫೀಲಿಂಗ್ ಯಾವತ್ತು ಅವರು ಆಂಧ್ರದವರೋ ಫೀಲ್ ಇರಲಿಲ್ಲ ನನಗೆ ಸೊ ಬಹಳ ಟೈಮ್ ಆದ್ಮೇಲೆ ಮೀಟ್ ಮಾಡುವಂತ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು ಸೊ ಬಹಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮನೆ ಬರಬೇಕಾಗಿತ್ತು ನಾನು ಅಷ್ಟು ಮರಕಾಗ್ಲಿಲ್ಲ ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂತ ಒಂದು ಅವಕಾಶ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಸೊ ತುಂಬಾ ಖುಷಿ ಆಯ್ತು നോടിയ <laughs> <laughs> <laughs>